ಬ್ಯಾಂಕುಗಳಿಗೆ ಸೂಚನೆ ಕೊಡಲಾಗದಿದ್ದರೆ ಸಂಸದರು ರಾಜೀನಾಮೆ ನೀಡಲಿ, ದೇವರಾಜ್ ಹೇಳಿಕೆ. ಸರ್ಫೇಸಿ ವಿಚಾರವಾಗಿ ಬ್ಯಾಂಕುಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲು ಸಾಧ್ಯವಾಗದಿದ್ದರೆ ಲೋಕಸಭಾ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ ಎಂದು ಕೆಪಿಸಿಸಿ ವಕ್ತಾರ ಎಚ್ಎಚ್ ದೇವರಾಜ್ ಒತ್ತಾಯಿಸಿದ್ದಾರೆ.
ಈಗಾಗಲೇ ತಾವೆಲ್ಲರೂ ಕೂಡ ಭಾಳ ವಿಶೇಷವಾದಂಥ ಕಾಳಜಿ ವಹಿಸಿ ಸುದ್ದಿ ಮಾಡಿದ್ದೀರಿ. ನಿಮಗೆ ಅಭಿನಂದನೆ ಹೇಳ್ತೀನಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ, ಪತ್ರಿಕಾ ಸಂಪಾದಕರಿಗೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ಕೂಡ ಅಕಾಲಿಕ ಮಳೆಯಿಂದ ಕಾಫಿ ಮತ್ತು ಬೇರೆ ಬೇರೆ ಬೆಳೆಗಾಗಿರ್ತಕ್ಕಂಥ ನಷ್ಟದ ವರದಿಯನ್ನು ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗಮನವನ್ನು ಈಗಾಗಲೇ ಸೆಳೆದಿದೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು, ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಎಲ್ಲ ಬೆಳೆಗಾರರು ಅತ್ಯಂತ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಆಗಿರ್ತಕ್ಕಂಥ ನಷ್ಟದ ವರದಿಯನ್ನು ತರಿಸ್ಕೊಂಡು ಬೆಳೆಗಾರರ ನೆರವಿಗೆ ಧಾವಿಸಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ನಾವು ಹಲವಾರು ಬಾರಿ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ. ಆದರೂ ಕೂಡ ಏನಾಗಿದೆ ಅಂತಂದರೆ, ಇವತ್ತು ನಮ್ಮ ಮೇಲೆ ಗದಪ್ರಹಾರ ಪ್ರಾರಂಭ ಆಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಸದಸ್ಯರಾದಂಥ ಕೋಟ ಶ್ರೀನಿವಾಸ ಪೂಜಾರವರು ಒಂದು ಸಭೆ ನಡೆಸಿದರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಒಂದು ನಿರ್ಣಯಕ್ಕೆ ಬಂದಿದ್ದರು. ತಾವೆಲ್ಲರೂ ಕೂಡ ಸುದ್ದಿ ಮಾಡಿದ್ದೀರಿ. ಯಾವುದೇ ಕಾಫಿ ಬೆಳೆಗಾರರ ಆಸ್ತಿ ಇರ್ಬೋದು, ರೈತರ ಆಸ್ತಿ ಇರ್ಬೋದು, 6 ತಿಂಗಳವರೆಗೂ ನಾವು ಹರಾಜನ್ನು ಮಾಡೋದಿಲ್ಲ, ಹರಾಜನ್ನು ನಿಲ್ಲಿಸ್ತೀವಿ ಅಂತಕ್ಕಂಥ ನಿರ್ಣಯಕ್ಕೆ ಬ್ಯಾಂಕರ್ಸು ಮತ್ತು ಅವತ್ತು ಸೇರಿದಂಥ ಪಾರ್ಲಿಮೆಂಟ್ ಸದಸ್ಯರು ಮತ್ತು ಚುನಾಯಿತ ಪ್ರತಿನಿಧಿಗಳು, MLAಗಳು, MLCಗಳು ಎಲ್ಲರೂ ಸೇರಿದ್ರು. ಒಂದು ನಿರ್ಣಯ ಮಾಡಿ ರೈತರಿಗೆ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಾವೆಲ್ಲ ಭಾಳ ನಿರೀಕ್ಷೆಯಲ್ಲಿದ್ದು. ಮೊನ್ನೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಪಾರ್ಲಿಮೆಂಟಲ್ಲಿ ಪ್ರಶ್ನೆನೂ ಕೇಳಿದ್ದಾರೆ. ನಮ್ಮ ಕಾಮರ್ಸ್ ಮಿನಿಸ್ಟ್ರು ಮತ್ತು ಎಲ್ಲರೂ ಕೂಡ ಸಂಬಂಧಪಟ್ಟವರು ಉತ್ತರನೂ ಕೂಡ ಕೊಟ್ಟಿದ್ದಾರೆ. ಸರ್ಫೇಸಿ ಆ್ಯಕ್ಟ್ ಕಾಫಿ ಬೆಳೆಗಾರರಿಗೆ ಅನ್ವಯಿಸಲ್ಲ ಅಂತ ಹೇಳಿದ್ದಾರೆ. ಆದರೆ ಹಂಗೆ ಹೇಳಿದ ಮರುದಿನವೇ ಕೆನರಾ ಬ್ಯಾಂಕ್ನವರು, ಯಾವ ಬ್ಯಾಂಕ್ನವರು ಒಪ್ಕೊಂಡಿದ್ರು ಆಸ್ತಿ ಹರಾಜನ್ನು ಮಾಡೋದಿಲ್ಲ ಅಂತೇಳಿ, ಈಗಾಗಲೇ 20 ಜನ ರೈತರಿಗೆ ನೋಟಿಸ್ ಕೊಟ್ಟು 19ನೇ ತಾರೀಕು, ಇದೇ ತಿಂಗಳು 19ನೇ ತಾರೀಕು ಹರಾಜನ್ನು ಫಿಕ್ಸ್ ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ಪಾರ್ಲಿಮೆಂಟ್ ಸದಸ್ಯರು ಭಾಳ ಉತ್ಸುಕತೆಯಿಂದ ಏನು ಸಭೆ ಮಾಡಿ ನಿರ್ಣಯ ಮಾಡಿ ನಮಗೆಲ್ಲರಿಗೂ ಹೇಳಿದರು, ಸಾರ್ವಜನಿಕ ಪತ್ರಿಕೆ ಕೂಡ ಹೇಳಿದರು, ಯಾವುದೇ ರೈತರ ಆಸ್ತಿ ಹರಾಜು ಮಾಡೋದಕ್ಕೆ ಬಿಡೋದಿಲ್ಲ, ಈ 6 ತಿಂಗಳು ನಾವು ಅದಕ್ಕೆ ಅವಕಾಶ ಇದು ತಗೊಂತೀವಿ ಮತ್ತು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಒಂದು ನಿರ್ಣಯನೇ ಪಾಸ್ ಮಾಡಿಸ್ತೀನಿ ಅಂತ ಹೇಳಿದರು. ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅವರು. ಗೋಯಲ್ ಯಾರು ಕೇಂದ್ರದ ಮಂತ್ರಿ PS Goyal ಅವರು ಉತ್ತರನೂ ಕೂಡ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಖುಷಿಯಾಗಿತ್ತು, ಹೌದಪ್ಪ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿ. ಇದೇನಾಗಿದೆ ಅಂದರೆ ಕೇಂದ್ರ ಸರ್ಕಾರ ಮತ್ತು ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರದ ವಾಣಿಜ್ಯ ಸಚಿವರು ಇಡೀ ಕಾಫಿ ಬೆಳೆಗಾರ ಸಮೂಹವನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ದಿಕ್ತಪ್ಪಿಸೋ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ರೆಕಾರ್ಡ್ ಇದೆ, ಕೊಡ್ತೀನಿ ನಾನು ನಿಮ್ಗೆಲ್ಲರಿಗೂ ಡಾಕ್ಯುಮೆಂಟ್ಸೇ ಕೊಡ್ತೀನಿ, ಚೂರು ಕೊಟ್ಬಿಡಿ.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸರ್ಫೇಸಿ ಕಾಯ್ದೆಯಡಿ ಹರಾಜಿಗೆ ಬಂದ ಜಮೀನು ಮಾಲೀಕರಿಂದ ಸಾಲ ವಸೂಲಾತಿಗೆ 6 ತಿಂಗಳು ಕಾಲಾವಕಾಶಕ್ಕೆ ಸಂಸದರು ಸಭೆ ನಡೆಸಿ ಸೂಚನೆ ನೀಡಿದ್ದರು. ಬ್ಯಾಂಕುಗಳು ಸಂಸದರ ಸೂಚನೆಯನ್ನು ಪಾಲಿಸುತ್ತಿಲ್ಲ. ಸಂಸದರ ಮಾತಿಗೆ ಗೌರವ ನೀಡದ ಬ್ಯಾಂಕುಗಳ ಈ ಧೋರಣೆಗೆ ನೀವು ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಕೆನರಾ ಬ್ಯಾಂಕ್ನವರ ಉದ್ದಟತನವನ್ನು ನಾವು ಇವತ್ತು ಉಗ್ರವಾಗಿ ಖಂಡಿಸ್ತೀವಿ. ಕೂಡಲೇ ಪಾರ್ಲಿಮೆಂಟ್ ಸದಸ್ಯರು ಮಧ್ಯಪ್ರವೇಶ ಮಾಡಬೇಕು. ಈಗೇನು 19ನೇ ತಾರೀಕು ನಿಗದಿಯಾಗಿದೆ, ಇದನ್ನು ಕೂಡಲೇ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಕೂಡ ಮಧ್ಯಪ್ರವೇಶ ಮಾಡಬೇಕು ಇದರಲ್ಲಿ. ಯಾಕೆಂದರೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೇ ಸಭೆ ನಡೆದಿರ್ತಕ್ಕಂಥದ್ದು. ಆ ಸಭೆಗೆ ದುಡೆ ಕಾಸಿನ ಬೆಲೆ ಇಲ್ಲ ಅಂತಂದರೆ, ಅದಕ್ಕೆ ಬೆಲೆ ಇಲ್ಲ ಅಂತಂದರೆ ಬೇಸರಂತ ಕ್ಷಮೆ ಕೇಳಬೇಕಾಗತ್ತೆ ಕಾಫಿ ಬೆಳೆಗಾರರನ್ನ, ರೈತರನ್ನ. ಅವತ್ತಿನ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಹೇಳ್ತಾ ಇದ್ದೀನಿ ನಾನು, ಅವರು ಇವರು ಅಂತಲ್ಲ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದ ರಾಜಕಾರಣಿಗಳಿಗೂ ಹೇಳ್ತಾ ಇದ್ದೀನಿ, ಚುನಾಯಿತ ಪ್ರತಿನಿಧಿಗಳಿಗೆ ಹೇಳ್ತಾ ಇದ್ದೀನಿ. ನೀವು ಗಟ್ಟಿಯಾದಂಥ ತೀರ್ಮಾನ ಮಾಡ್ತಾ ಇದ್ರೆ, ಗಟ್ಟಿಯಾದಂಥ ನಿರ್ಣಯ ಮಾಡ್ತಾ ಇದ್ರೆ ನೀವೆಲ್ಲರೂ ಕೂಡ ಅಪಹಾಸ್ಯಕ್ಕೊಳಗಾಗ್ತೀರಿ. ಯಾಕೆಂದ್ರೆ ಅವತ್ತು ನಿರ್ಣಯ ಪಾಸ್ ಮಾಡಿದಿರಿ. ಒಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಸೇರಿ ಸಭೆ ಮಾಡಿ ನಿರ್ಣಯ ಮಾಡ್ತೀರಿ ಅಂತಂದ್ರೆ ಬ್ಯಾಂಕರ್ಸು ಸೇರಿದಂಗೆ ಲೀಡ್ ಬ್ಯಾಂಕ್ ಮ್ಯಾನೇಜರು ಕೂಡ ಇದ್ದಾರೆ ಅವತ್ತಿನ ಸಭೆಯಲ್ಲಿ, ಅಲ್ವಾ ಗೋಪಿಯರೇ? ಎಲ್ಲ ಬ್ಯಾಂಕರ್ಸು ಕೂಡ ಇದ್ದಾರೆ. ಆ ನಿರ್ಣಯವನ್ನೇ ಉಲ್ಲಂಘನೆ ಮಾಡಿ ಇವತ್ತು ಹರಾಜು ಮಾಡ್ತಾ ಇದ್ದೀರಿ ಅಂತಂದ್ರೆ, ಹರಾಜಿಗೆ ಡೇಟ್ ಫಿಕ್ಸ್ ಮಾಡಿದಿರಿ ಅಂತಂದ್ರೆ ನೀವೇನು ಹಿಟ್ಲರ? ಕೆನರಾ ಬ್ಯಾಂಕ್ ಏನು ಎಲ್ಲಿದೆ ಕೆನರಾ ಬ್ಯಾಂಕು? ಅಮೇರಿಕದಲ್ಲಿದೆಯಾ ಅಥವಾ ಪಾಕಿಸ್ತಾನದಲ್ಲಿದೆಯಾ ಅಥವಾ ಚೈನಾದಲ್ಲಿದೆಯಾ? ಅಂದರೆ ಪಾರ್ಲಿಮೆಂಟ್ ಮೆಂಬರಿಗೆ ಕೂಡಲೇ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡ್ತಿದ್ದೀವಿ. ಯಾಕಂದರೆ ಈಗ ಹ್ಯಾಂಗಿಂಗ್ ಸ್ಟೇಜಿಗೆ ಬಂದ್ಬಿಟ್ಟಿದ್ದಾರೆ ರೈತರು. ಹ್ಯಾಂಗ್ ಮಾಡ್ಕೋಬೇಕು? 19ನೇ ತಾರೀಕು ಏನಾದರೂ ಹರಾಜಾಯಿತು, ಆನ್ಲೈನಲ್ಲಿ ಹರಾಜಾಯಿತು ಅಂತಂದರೆ ಯಾರು ಕೂಡ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಮನ್ನು ನಂಬಿಟ್ಟಿದ್ರು, ಕಾಫಿ ಕೂಲ್ ಆದ್ಮೇಲೆ ಕಟ್ಬಿಡೋಣ ಅಥವಾ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ನಂಬ್ಕೊಂಡಿದ್ರು. ಈಗ 19ನೇ ತಾರೀಕೇ ನೀವು ಫಿಕ್ಸ್ ಮಾಡಿದ್ದೀರಿ ಅಂತಂದರೆ ಇದು ಒಂದು ಕಡೆ ಅತಿವೃಷ್ಟಿ ಇದೆ ನಮಗೆ, ಅತಿವೃಷ್ಟಿಯಿಂದ ಸಂಪೂರ್ಣ ಕಾಫಿ ಬೆಳೆ ಹಾಳಾಗಿದೆ. ಆ ವರದಿನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕಾಗಿದೆ. ಅದರ ಒಳಗಡೆನೆ ಹರಾಜು ಡೇಟನ್ನು ಫಿಕ್ಸ್ ಮಾಡಿದೆ.
ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಸೇರಿ ಒಂದು ನಿರ್ಣಯ ಮಾಡಿದ್ದಾರೆ, ಬ್ಯಾಂಕರ್ಸ್ ಕರೆದು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಒಂದು ಗೌರವ ಇದೆ ಅಂತ ತಿಳ್ಕೊ. ಇಲ್ಲ ಬ್ಯಾಂಕ್ನವ್ರ ಜೊತೆ ಏನಾದರೂ ಒಳ ಒಪ್ಪಂದ ಮಾಡ್ಕೊಂಡಿದ್ರೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಡೇಟ್ ಫಿಕ್ಸ್ ಮಾಡಿಬಿಡಿ ಅಂತ ಏನಾದರೂ ಮಾಡ್ಕೊಂಡಿದ್ರೆ ನಮ್ಗೆ ಗೊತ್ತಿಲ್ಲ. ಸರ್ಫೇಸಿ ಆ್ಯಕ್ಟ್ ಅನ್ವಯಿಸಲ್ಲ ಅಂತ ಹೇಳಿದ್ದಾರೆ, ಕೇಂದ್ರದ ಮಂತ್ರಿ ಹೇಳಿದ್ದಾರೆ, ಪಾರ್ಲಿಮೆಂಟ್ ಸದಸ್ಯರು ಪ್ರಶ್ನೆ ಕೇಳಿದ್ದಾರೆ. ನಾನು ಅದನ್ನು ಗೌರವಿಸ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅದರ ಒಳಗಡೆ ಈ ಥರದ ತಂತ್ರಗಾರಿಕೆ ಇದೆಯಲ್ಲ, ಇದಕ್ಕೆ ಯಾರು ಉತ್ತರ ಹೇಳೋರು? ಕೇಂದ್ರದ ಮಂತ್ರಿ ಉತ್ತರ ಹೇಳ್ಬೇಕಲ್ಲ, ಪಾರ್ಲಿಮೆಂಟ್ ಸದಸ್ಯರು ಉತ್ತರ ಕೊಡ್ಬೇಕಲ್ಲ ಈಗ. ಅದು ಏನು ಭಾಳ 6 ತಿಂಗಳು ಅಂದರೆ ಒಂದು ತಿಂಗಳಾಗಿದೆ ಮೀಟಿಂಗ್ ಆಗಿ ಅಷ್ಟೇ ಅಲ್ವಾ? ಒಂದು ತಿಂಗಳಾಗಿದೆ ಅಷ್ಟೇ. ಒಂದು ತಿಂಗಳೊಳಗಡೆ ಈಗಾಗಲೇ ನೋಟಿಸ್ ಬಂದಾಗಿದೆ. ಇದು ನಾವು ತಯಾರು ಮಾಡ್ಕೊಂಡು ಬಂದಿರೋ ನೋಟಿಸ್ ಅಲ್ಲ, ಬ್ಯಾಂಕ್ ಕೊಟ್ಟಿರೋ ನೋಟಿಸ್.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಂದಾವರ ಲೋಕೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ, ಹಿರೇಮಗಳೂರು ರಾಮಚಂದ್ರ, ಅನಂತೇಗೌಡ, ನಾಗೇಶ್, ಜಗದೀಶ್ ಸೇರಿದಂತೆ ಹಲವರು ಇದ್ದರು.